ಈಗ ಅಜ್ಜ ಏನು ಹೇಳ್ಯಾನ, ಮನಿನೂ ನೋಡ್ಬೇಕು ದಾಬಾನು ನೋಡ್ಬೇಕು ಅಂತ ಹೇಳ್ಯಾನ.
ಹಾಂ ಸರ್.
ಹೇಳ್ಯಾನಿಲ್ಲ?
ಹೇಳ್ಯಾರ ಸರ್.
ಹಾಗಲ್ಲಿ ಕುಂದಾಗ ಮಾತಾಡಿದಿಲ್ಲ.
ಹಾಂ, ಹೇಳ್ಯಾರ.
ಹೇಳ್ಯಾರ ಕೊಡ್ಕೊಡು ನಾನು.
ಇದು ಒಮ್ಮೆ ನಿನಗೆ ಆಶೀರ್ವಾದ ಮಾಡ್ತೀನಿ,
ಹ್ಞೂ ಸರ್.
ಕರ್ಕೊಂಡು ಹೋಗ್ರಿ,
ಹ್ಞೂ ಸರ್.
ಮನಿನೂ ತೋರಿಸು, ನಿನ್ನ ದಾಬಾಕ ಮಾಡಿಸುವ ಮೊದಲು ಅದನ್ನು ಮಾಡಿಸುವ.
ಹ್ಞೂ ಸರ್.
ಅದು ಯಾಕೆ ನಿಂದ ಸುದ್ದ ಆಗೋದಿಲ್ಲ. ಊರಾಗ ಹೋದ್ರ ರಾಮಾನ್ಯರೇ ಸಾಲಗಾರಿ ಒಂದು ಬಿಡುದಿಲ್ಲ.
ಹೌದು ಅಜ್ಜ, ಆಗಲ್ಲ ಅದು ಹೇಳಿದ್ದು ಹೌದು.
ಅದಕ್ಕೆ
ಹ್ಞೂ ನೋಡ್ರಿ ಅನ್ನ ಹಾಕಿ.
ಈಗ ಅವ ಇನ್ನು ಮುಂದೆ ನಡ್ಗಾಕತ್ತೇನ.
ಹ್ಞೂ ರೀ.
ನಿಮ್ಮ ಅಜ್ಜನ ಕರ್ಕೊಂಡು ಹೋಗು, ನಿಮ್ಮ ಅಜ್ಜನ ಹಿಂದೆ ನಾನು ಇರ್ತೀನಿ, ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಅಷ್ಟು ಮಾಡು, ಧೈರ್ಯ ಕಾರಣ ಆತನ ಬೂಜಿ.
ಆಯ್ತು ಸರ್.
ಹಾಂ, ಒಟ್ಟು ಧೈರ್ಯ ಮಾಡಿ ಹೇಳು, ಕರ್ಕೊಂಡು ಹೋಗು.
ಬೂದಿ ನಂಬಕ
ಕರ್ಕೊಂಡು ಹೋಗ್ತೀನಿ ಸರ್.
ಆತ ಏನು ಹಿಡ್ದು ಅದ ಬೂದ್ಯಾಗ.
ಹ್ಞೂ.
ಹ್ಞೂ ರೀ, ಅದ ನೋಡ್ರಿ ಏನೈತಿ.
ಮತ್ತೆ ಅವ್ರನ್ನ
ಹ್ಞೂ
ನೀಟಾಗಿ ಇವರು ಇರಬಾರ್ದು, ನೀಟಾಗಿ ಬಾಳೆ ಮಾಡಬಾರ್ದು ಅನ್ನೋದು ಐತಂತ ಒಳಗಡೆ ಹಿಂದೆ ಕೇಳಿಲ್ಲ ನಾನು.
ಆಗೈತೆ ಅಜ್ಜ, ಮತ್ತೆ ತಗೊಂಡಿದ್ದೆ, ಮತ್ತೆ ಬಂದು ಬಿಡ್ತೆ.
ಆರಾಮಾಗೈತಲ್ಲ.
ಹ್ಞೂ
ಒಂದು 11 ಲಿಂಬೆ ಇಲ್ಲ, ಅದನ್ನು ಕೂಡ ನೋವು ಮಾಡಿಸ್ಕೊಂಡು ಹೋಗೋಣ.
ಹ್ಞೂ
ದಿವಸ ಒಂದು ಲಿಂಬೆಯನ್ನು
ಹ್ಞೂ
ಮಕ್ಕಳು ಮುಂದೆ
ಹ್ಞೂ
ಅಕ್ಕಿ ಮ್ಯಾಗಿಟ್ಟು ಎರಡು ಭಾಗ ಮಾಡಿ
ಹ್ಞೂ
ಹಿಂದಲ್ಲಿಂದ ಮುಂದಲ್ ಮುಂದೆ ಒರೆಸ್ಕೊಂಡು ಎರಡು ಹಚ್ಚಿಕೊಂಡು ಇಟ್ಕೊಂಡು ಕಾಲು ತಿಕ್ಕೊಂಡು ಮುಂಜಾನೆ ಜಳಕ ಮಾಡೋಣ, ಏನಾಗೋದು
ಹ್ಞೂ ಅದನ್ನು ಬಡ್ಡಿಯಾರ ಹಿಡಿದು ಬಿಡ್ರಿ ಅಜ್ಜ. ಹಗಲಲ್ಲಿ ಮತ್ತೆ ಬರೋದು ಬಿಡೋದು, ಮತ್ತೆ ಏನೈತೆ ಅವರು ಎಲ್ಲ ಮಾಡಕ್ಕೆ ಹ್ಞೂ
ರಮಣ್ಯರೇ. ಆ ಜಾಗ ಬಿಡ್ಬೇಕಂತೇನೆ ಬಿಡ್ರಿ ಅಂತಲೂ ಹೇಳಿದ್ನೆ ನಾನು.
ಮತ್ತು ಅದನ್ನು ಹೇಳ್ಬಿಟ್ರೆ ಅದನ್ನ ಮುಂದೆ ಆಗಲ್ಲ
ಹೇಳಿದ್ನೇನಿಲ್ಲಪ್ಪ.
ಹೇಳಿದ್ರಿ ಆಗಿತ್ತು ಆಗಿತ್ತು.
ಆಗತ್ತೇನಿಲ್ಲ. ಮತ್ತೀಗ ಅಜ್ಜರ ಆಶೀರ್ವಾದ ಆಗತ್ತೆ.
ಇಲ್ಲೇ ನಾನು ಹೆಸರು ತೆಗ್ಸಕ್ಕೆ ಹೋಗ್ಬೇಕು.
ಅಲ್ಲಿ ಅಜ್ಜ, ಈ ಪರಂಪರೆಯಲ್ಲಿ ಇದ್ದಿದ್ದು ಆಸ್ತಿ ಅದು ಈಗ ಅದು
ಸ್ವಲ್ಪ ಕೊಡು,
ಹ್ಞೂ
ತಗೋ.
ಬರ್ತೀಯನವ? ಬಾ ಹೇಳ್ರಿ ಮುಂದೆ.
ಏನಾಗೋದಿಲ್ಲ, ಆಕಿನ ಭಯ ಪಡಬೇಡ ಅಂತೇಳು.
ಹಾಂ, ಎಲ್ಲ ನಿಮ್ಮ ಆಶೀರ್ವಾದ ಮ್ಯಾಗ ಇಷ್ಟು ಇದು ಮಾಡ್ಯಾರ, ಮತ್ತೆ ತಿರ್ಗೊಂಬರ್ಬೇಕು. ಈಗೇನೈತೆ ಅದು ಮಾಡ್ಕೊಡು.
ಎಂಥ ಸಂಕಟ ಬಂದರೂ ಅಮಾಸಿಗೊಮ್ಮೆ ನನ್ನ ಮೆಟ್ಲ ನೀನು ಹತ್ತ,
ಹ್ಞೂ
ಹ್ಞೂ.
ನಿನಗೆ ನೀ ಸಾವು ಮಟನೂ ಅದು ಬರಲ್ಲಂಗ ಆಶೀರ್ವಾದ ನಾ ಮಾಡ್ತೀನಿ.
ಆಯ್ತು.
ಅಷ್ಟು ಮಾಡು.
ಸ್ವಲ್ಪ ಕೊಡು.
ಕೊಟ್ಟಿಲ್ಲ ಹೇಳ್ರಿ ನೀವು. ಹ್ಞೂ
ಇಲ್ಲಿಂದ ಟೇಲರ್ ಒಬ್ಬರನ್ನ ಕರ್ಕೊಂಬಂದ
ಹೌದು, ಬಂದಾರ ತಂಗಿನೇ.
ಆ ಹೆಣ್ಣು ಮಗಳನ್ನ.
ಹ್ಞೂ ರೀ.
ಆ ಮನೆ ಒಳಗೆ
ಹ್ಞೂ ರೀ.
ಮುಸ್ಲಿಮ್ಸ್ ಹೌದಲ್ಪ,
ಹ್ಞೂ.
ಹೌದು ರೀ ಅಜ್ಜ.
ಆ ಮನೆ ಒಳಗೆ ಏನೂ ನೆಮ್ಮದಿ ಇಲ್ಲ, ಬರ್ಕತ್ತಿಲ್ಲ.
ಒಬ್ಬರು ತಪ್ಪುತ್ತೆ ಒಬ್ಬರು ಕಾಡಾಟ ಕದನ ಇರೋದು,
ಹ್ಞೂ ಹೌದು.
ಹೌದನಲ್ಲ?
ತಂಗಿ ಹೌದೇನೇ ಇದೆ ಅಜ್ಜಾರು ಹೇಳಿದ್ದು?
ಹ್ಞೂ ರೀ.
ಅವರು ಆ ಮನೆ ಒಳಗೆ ಆ ಎಂದ ವಾಸಸ್ಥಳ ಮಾಡಕತ್ತಾರ ಅವತ್ತಿನಿಂದ ಹಂಗ ಬಂದ
ಹ್ಞೂ ರೀ ಅಪ್ಪ, ಹೌದು ಹೌದು ರೀ.
ಹೌದಲ್ರಿ? ಹೌದಂತ.
ಆ ಮನಿ. ಈಗ hebballi ajja ಮಾರಕ್ ಕೊಡ ಅಂದ್ರೆ ಕೊಟ್ಟು ಬಿಡ್ತೀವಿ
ಹ್ಞೂ
ಹ್ಞೂ.
ಹ್ಞೂ
ಅನ್ನೋ ಪ್ರಶ್ನೆಯನ್ನು ಮಾಡ್ಕೊಂಡ್ ಬಂದಿರಿ ಇಲ್ಲಿ.
ಹೌದು ರೀ.
ಆಗೈತ್ರಿ.
ಹ್ಞೂ.
ತಮ್ಮ
ಹೇಳ್ರಿ ಅಜ್ಜ.
ಹೊಲ ಮನಿ ಮಾರಿಸುವಂಥ ದೇವರಲ್ಲ.
ಅಲ್ಲ ಅಜ್ಜ, ಎಲ್ಲ ಅದೇ ಅಂತ.
ಅದ ಮನಿಗೆ ಕೌಕಟ್ರ ಬಂದ
ಹೌದು ಟೇಲರ್.
ಹ್ಞೂ ಹ್ಞೂ ರೀ.
ಒಮ್ಮೆ ಅಜ್ಜನ ಕರ್ಕೊಂಡು ಹೋಗಪ್ಪ,
ಹ್ಞೂ ರೀ.
ಹ್ಞೂ ರೀ.
ಎಲ್ಲಿ ಏನು ಮಾಡ್ಬೇಕು ಯಾವ ಥರ ಮಾಡ್ಬೇಕು ಅನ್ನೋದು ಹೇಳ್ತಾನ.
ಹ್ಞೂ.
ಆ ಥರ ಮಾಡ್ಕೊರಿ, ಎಲ್ಲ ಥರದಿಂದ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡಿ.
ಹ್ಞೂ.
ಆಯ್ತು.
ಆಯ್ತು.
ಅಷ್ಟು ಮಾಡಿರಿ.
ಒಂದು ಸ್ವಲ್ಪ ನಮ್ಮ
ಹ್ಞೂ ಹಾಂ
ಇವ್ರು ಅವಂದು ಒಂದು ಸ್ವಲ್ಪ.
ಅಮ್ಮಾರ್ದು ಒಂದಿಟ್ಟು ಕೇಳಿ.
ಏನಾವಲ್ಲ ಇವತ್ತು ಹೇಳಿನಿಲ್ಲ,
ಹ್ಞೂ ರೀ.
ಹ್ಞೂ ರೀ.
ನನ್ನ ಬೂದಿ ಓದ್ ಬಡ್ರಿ,
ಹ್ಞೂ ರೀ.
ಹ್ಞೂ.
ದಾರ ಇಸ್ಕೊಂಡು ಹೋಗಿ ಕಟ್ಟು.
ಹ್ಞೂ. ಒಂದು ಸ್ವಲ್ಪ ನಮ್ಮ ತಂಗಿದು ಭಾಳ ಕಿರಿಕಿರಿ ಐತ್ರಿ ಅದು.
ಹೊಟ್ಟಿ ನಿಂದು ನುಸ್ತೈತೋ ನಿಮ್ಮ ತಂಗಿದ್ ನುಸ್ತೈತೋ?
ಅಂದ್ರೆ ಅವ್ರು ಕಳ್ಸಂಗಿಲ್ಲ ರೀ, ಅದಕ್ಕೆ ಕೇಳಿ ಬಂದೆ.
ಹೊಟ್ಟಿ ಇಲ್ಲಿ ನಂದು ವಚನ ಹಂಗಿಲ್ಲ, ಮ್ಯಾಗಲಿಂದ ಅಲ್ಲಾನ ಆಜ್ಞೆ ನನಗೇನಾಗೈತಿ, ಯಾವ ರೋಗಿಗಳು ಬರ್ತಾರ ಅವ್ರನ್ನ ನಿವಾರಣೆ ಮಾಡು,
ನಾನು ಕರ್ಕೊಂಬರ್ತೀನಿ ರೀ, ಕರ್ಕೊಂಬರೋದು ಬಿಟ್ಟಾಕ.
ಆಶೀರ್ವಾದ ಮಾಡು. ಬರ್ಲಾರ್ಯಾರಿಗೆ ನಂದು ಆಶೀರ್ವಾದ ಇಲ್ಲ.
ಅಕ್ಕಿ ಬರಾಕ್ ರೆಡಿ ಅದಾಳ ರೀ.
ಆಕಿ ಬರಾಕ್ ರೆಡಿ ಅದಾಳ್ರಿ, ಅವ್ರ ತಂದೆ ಕಳ್ಸಂಗಿಲ್ಲ.
ಆಯ್ತು, ಕರ್ಕೊಂಬರ್ರಿ. ಕರ್ಕೊಂಬಂದು ಅಜ್ಜನ ದರ್ಗಾ ಭೇಟಿ ಮಾಡಿಸ್ರಿ, ದರ್ಗಾಕ್ಕೆ ಹೋಗ್ಬೇಕು.
ಅಕ್ಕಿ ಬರಾಕ್ ರೆಡಿ ಅದಾಳ, ಅಕ್ಕಿಗೆ ಬರಾಕ್ ದಾರಿ ಮಾಡಿಕೊಡ್ರಿ.
ರಮಣ್ ಗಂಡ ಅಡ್ಮುಟ್ಟದನ,
ಹ್ಞೂ ಹೇಳ್ರಿ ಅಜ್ಜ. ಹ್ಞೂ ಅದಕ್ಕೆ ರೀ ನೀವಲ್ಲ ಹೋಗ್ತಾರ.
ಹ್ಞೂ ರೀ. ಹಾಂ, ನೀವೇ ಕಲಸ್.
ಗಂಡ ಅಡ್ಬಿಟ್ಟಿದ್ರು ಏನು ಮಾಡಿದ್ರು ಅವಂದು ನೀರಾಗ ಹುಂಚಿ ಅಂತ ಹೋದಂಗ.
ಹ್ಞೂ ಅಲ್ಲಿ ಹೆಂಗೆ ಆಗೈತೆ?
ಹ್ಞೂ.
ಹೌದಾ ನಮ್ಮ
ಹೌದು ರೀ.
ಹೌದಲ್ರಿ?
ಹೌದು.
ಹ್ಞೂ
ಏನು ಕೆಲಸ ಇಲ್ಲ.
ಏನು ಇಲ್ರಿ, ಒಂದು ಅಂಗಡಿ ಇಟ್ಟಾರ್ರಿ, ಅದು ನಡಿವಲ್ದು ಅಂತಂದು ಹೇಳಾಕತ್ತಾರ್ರಿ.
ಮೊದಲ ಅವನು ಶುದ್ಧ ಆಗ್ಬೇಕ.
ಹ್ಞೂ.
ಹ್ಞೂ.
ಅವ ಶುದ್ಧ ಅನ್ನಂದ್ರೆ ಎಲ್ಲ ಶುದ್ಧ ಆಗ. ಇಲ್ಲ ನಿಮ್ಮ ತಂಗಿ ಕರ್ಕೊಂಬ,
ಮಾಡಿ. ಹ್ಞೂ.
ಆಕಿ ಏನು ಆಶೀರ್ವಾದ ಮಾಡೋದು ಮಾಡ್ತೀನಿ, ಶುದ್ಧ ಮಾಡು.
ಆಯ್ತು.
ಆಯ್ತು.
ಕೊಡು
ಅಂದೋಸ್ತ ನೋಡ್ರಿ.
ವಚನ ಯಾವ ಭಕ್ತರಿಗೆ ಯಾವ
ಆಯ್ತು ಅಜ್ಜ, ನಡೆಸ್ಬೇಕಂತಿದ್ದೆ. ಈಗ ಅಪ್ಪಾರ್ದ ಸಮಸ್ಯೆಲಿಂದ ನನಗೆ ಹಂಗಾಗೈತಿ, ಇಲ್ಲ ಅನ್ನಂಗಿಲ್ಲ. ಆದರೂ ಈಗ ನೀನು ಮನಸ್ದಾಗ ಹಾಕಿ ಕರೆಸ್ಕೊಂಡಿದ್ದಿ, ಬಂದೀನಿ, ನಡ್ಕೊತೀನಿ ನಾನು.
ನಾಳೆ ಅಮಾಸಿ ದರ್ಗಾ ಹತ್ತ
ಆಯ್ತು ರೀ.
ನಿಮ್ಮಪ್ಪಗೆ ಹೇಳು ಎಂದೂ ಹೇಳಿನಿ.
ಹೇಳಿರಿ, ಅವ್ರ ತಲ್ಯಾಗ ತಗೋವಲ್ರಿ ಅದು. ಅದ್ರ ಸಂಬಂಧ ನಮಗೆ ಸಹಿತ ಜೀವ ಮಾಡಕತ್ತ.
ಬಿಡೋದಿಲ್ಲ ರೀ ಅದು, ತಲೆಯಿಂದ ಬಿಡೋದಿಲ್ಲ. ಎಲ್ಲ ಹೇಳಲ್ಲ ನೀವು.
ಇಲ್ಲಿ ಕೇಳಿ, ಇನ್ನೇನು ಭಾಳ ದಿವಸ ಹೋಗುದಿಲ್ಲಪ್ಪ.
ಹ್ಞೂ ಏನು ಮಾತಾಡೋದು ಬಿಟ್ರೆ
ನೋಡ್ರಿ.
ಸ್ವಲ್ಪ ಕೊಡು. ಅದನ್ನು ಬಿಟ್ರೆ ಇನ್ನೂ ಆಯುಷ್ಯ ಕೊಡ್ತೀನಿ ಅವ್ರು.
ಹ್ಞೂ.
ಮಾನಸಿಕ.
ಮ್ಯಾಗ ಅಲ್ಲಾನಲ್ಲಿ ನಾನು ಒಂಟಿ ಗಾಲಿಯಲ್ಲಿ ನಿಂತು ಪ್ರಾರ್ಥನೆ ಮಾಡಿ ನಾ ಬೇಡ್ಕೊಂಡ್ಬರ್ತೀನಿ ಅವನ ಸಂಬಂಧ.
ಆಯ್ತು ಅಜ್ಜ, ಅದು ಒಂದು ಐತಿ. ಈಗ ಅವ್ರ ತಲ್ಯಾನ್ ಬಿಡೋ ಹಂಗಾರ ಮಾಡಿರಿ.
ಅವಂದು ಮನಸ್ಸಿನಂದು ಬಿಡ್ಬೇಕು.
ನೀವು ಬಿಡ್ಸೋಂಗೆ ಮಾಡಿರಿ.
ಸಂಬಂಧ
ಹೇಳ್ರಿ ಅಜ್ಜ.
ಸ್ವಲ್ಪ ಕೊಡು.
ಹ್ಞೂ.
ಹಿಂಗೆ ಹೇಳ್ಯಾರಪ್ಪ ಅಜ್ಜಾರ
ಹ್ಞೂ.
ಅಂತ ಪ್ರಸಾದ್ ಕೊಡು.
ಹ್ಞೂ.
ಕೊಟ್ಟಿನ್ರಿ ಅಜ್ಜ, ಹೋಗಿ ಹಚ್ಚ್ರಿ. ಈಗ ಅವರು ಬಿಡಿಸ್ಯಾರ.
ಪ್ರಮೋದ್,
ಹೇಳ್ರಿ ಅಜ್ಜ.
ಈ ಲಕ್ಷ್ಮೇಶ್ವರದಾಗಿದ್ದ ಗಂಡ ಹೆಂಡತಿ ಬಂದರ
ಹ್ಞೂ ರೀ. ಹ್ಞೂ ರೀ.
ಹೆಂಡತಿ ನೋಡಿ ಆಶೀರ್ವಾದ ಮಾಡಲು, ಆ ಹೆಣ್ಣು ಮಗಳದ ಹತ್ರ ಪತಿ ಇರುವಂಥ ಧರ್ಮ. ಈಗ ಏನು ನೋಡಿ ನಾ ಆಶೀರ್ವಾದ ಮಾಡುದು, ಕಲ್ಯಾಣ ಮಾಡುದು ಆಕಿನ ನೋಡಿ
ಯಾವಟ್ಟು ಯಾವ ಸುದ್ದಿ ಮಾಡ್ರಿ ಅಜ್ಜ, ಎರಡು ಬೇಕಾ?
ಅಲ್ಪ.
ಅದ ಹೆಣ್ಮಕ್ಳ ತಂದೆ ನೀನು, ನೀವು ಅವ್ರ ಮ್ಯಾಗ ಹೋದ್ರೆ
ಇದು ನನ್ನ ದರ್ಗಾ ಉದ್ಘಾಟನಾ ಆಗಿ ಪ್ರಾರಂಭ ಆಗಿ ಭಾಳ ದಿವಸ ಆಗಿಲ್ಲ.
ಆಗಿಲ್ಲ.
ಮತ್ತವ ಕುಡಿದು ಬಂದ ನನ್ನ ಅಲ್ಲಿ ನೀವು ಎಷ್ಟು ದಿನದಾಗ ತೋರ್ಸಂತೀರ ಅಷ್ಟು ದಿನ.
ಏನ ಆತು, ತಪ್ಪಾಗೈತ್ರಿ, ಹೊಟ್ಟೆ ಹಾಕೋ.
ಮತ್ತು ನೀಗುತ್ತಾ ಇಲ್ಲೋ ನನ್ನ ಕೈಲಿಂದ ಅದನ್ನು ನೋಡ್ರಿ.
ಇಲ್ಲ, ನೋಡಕ್ಕೇನೆ ಎಲ್ಲ ಖಾತ್ರಿ ಐತ್ರಿ, ಆದ್ರೆ ತಪ್ಪಾಗೈತಿ ಒಪ್ಕೊಳಣ, ಇದನ್ನು ಮಾಫಿ ಮಾಡ್ರಿ.
ನೀವು ತಂದೆ ನೋಡಿರಿ.
ತಪ್ಪಾಗೈತಿ ಒಪ್ಕೊಂಡನಂದ್ರ ಇದ್ದದ್ದು ಆಸ್ತಿನೂ ಹೋತು ಹರಾಜಾಗಿ.
ಈಗ ಆಗೈತೆ ಅಜ್ಜ, ಮತ್ತು ಆ ಮಗಳ ಸಂಬಂಧ ಮಾಡಿ.
ಬಂದಿಲ್ಲಿ ಇವತ್ತಿಲಿಂದ ನಂದು ತಪ್ಪಾಗೈತಪ್ಪ, ಕುಡಿದು ಬಂದದ್ದು, ಇವತ್ತಿಲಿಂದ ನಾ ಎಲ್ಲ ತ್ಯಾಗ ಮಾಡ್ತೀನಿ, ನನ್ನ ಆಸ್ತಿ ನನಗೆ ನನ್ನ ಮಕ್ಕಳಿಗೆ ಬರುವಂಗ ಮಾಡು, ನನ್ನ ಮನೆತನ ಹೆಂಡ್ರು ಮಕ್ಕಳು ಕಲ್ಯಾಣ ಮಾಡಂತ ಬಂದ ಬೂದಿ ಹನಿ ಹಚ್ಚಿ ಬೂದಿ ಪಡ್ಕೊಂಡ
ಬಾರ ಎದ್ದು ಬಾ ನೀನು.
ಯಾರು ಒತ್ತಾಯ ಮಾಡಬೇಡ್ರಿ.
ಯಾರು ಹೇಳೋದಿಲ್ಲ ಅಜ್ಜ, ಅವನ ಬಾಯಿಲಿಂದ ಬರಲಿ. ದೈವದಾಗ ಏನಾರ ಅಜ್ಜ ಹೇಳ್ಯಾರ, ಆ ಪ್ರಕಾರ ನೀನು ನುಡ್ಸು.
ಅವನ ಮನಸ್ಸಿನ ತಕ್ಕ ಅವನ ಮನಸ್ಸಿನ್ಯಾಗ ಏನೈತಿ ಅದನ್ನ ಹೇಳಿ ನನ್ನ ಬೂದಿ ಮುಟ್ಬೇಕಾಗ ಮುಟ್ಬಾರ್ದು.
ಹೇಳೋ, ದೈವದಾಗ ಎದ್ದು ನಿಂತ ಹೇಳೋ.
ತಪ್ಪಾಗೈತೆ ರೀ, ಇನ್ನು ಮೇಲೆ ಮಾಡಂಗಿಲ್ಲ. ಚಂದಾಗೆ ಹೆಂಡತಿ ಮಕ್ಳ ಜೊತೆ ಚಂದ ಬಾಳೆ ಮಾಡ್ಕೊಂಡು ಹೋಗ್ತೀನಿ, ದಿನನಿತ್ಯ ದುಡಿತೀನಿ.
ಏನಂದ
ಯಾವುದು ದುರ್ಚಟಕ್ಕೆ ನನಗೆ ಆಸೆ ಮಾಡಕ್ಕೆ ಹೋಗ್ಬೇಡ್ರಿ.
ರಮಣಿರಿ
ಇನ್ನೊಂದು ಹೇಳ್ಯಾರ ಅವ್ರ ಅಜ್ಜಾರು, ಅದನ್ನ ಜಾಸ್ತಿ
ಯಾವುದು ನಾನು ತಪ್ಪು ಮಾಡಂಗಿಲ್ಲ. ಇನ್ನು ಮೇಲಿಂತೆಲ್ಲ ಇದೇ
ಇಲ್ಲಿ ಕೇಳು ರಮಣಿರಿ,
ಹೇಳ್ರಿ ಅಜ್ಜ.
ಗದಿಗೆ ಲಾಸ್ಟ್ ನಂದು.
ಇವ ಮಾಡೋ
ಮುಟ್ಟಂಗೆ ಇಲ್ಲ, ಮುಟ್ಟಂಗೆ ಇಲ್ಲ ರೀ ಇನ್ನು ಮೇಲಿಂದ.
ಆಟಕ್ಕ ಇವನಲ್ಲಿ 10 ರೂಪಾಯಿದು ಕೆಲಸ ಸತ್ಯ ಬರಬಾರ್ದು.
ಹ್ಞೂ. ಹಂಗಾಗೈತೆ ನಮ್ಮ,
ಕೆಲಸ ಬಂದರೂ ಇವನಲ್ಲಿ ಮಾಡಕ್ ಶಕ್ತಿ ಇಲ್ಲ.
ಹಂಗಾಗೈತೆ ನಮ್ಮ ಬಳೆ.
ಕೇಳವ, ಹೌದಾ?
ಹೌದು ರೀ, ಹೌದು ರೀ,
ಹೌದಲ್ಲ?
ಹೌದು.
ಹೌದು ರೀ, ಇಲ್ಲ ರೀ.
ಜಿಗಿಟಿಲ್ಲ ಮುಕ್ಳಾಗ ಆ ಉದ್ದೇಶ ಹೇಳಿದ್ರಿ ಈಗ.
ಕೆಲಸ ಬರ್ತೈತಿ, ಕೆಲಸ ಮಾಡೋಕೆ
ಹಾಂ, ಆಗೋದಲ್ಲ ಅದು.
ಹೌದ್ರಿ, ಹಂಗ ಆಗತೈತಿ ಅದು.
ರಮಣಿ,
ಹೇಳ್ರಿ ಅಜ್ಜ, ಅದನ್ನ ಹೇಳಿದ್ರು.
ಇದು ನೀವು ಹೇಳಿದ್ದು ಸತ್ಯ ರೀ.
ನೀವ ಅದು ದಾರಿ ಮಾಡ್ಕೊಡ್ಬೇಕ್ರಿ ಅಜ್ಜಾರ
ಅದು
ಅವು
ನೀವು.
ನನಗೆ ದಾರಿ ಮಾಡಿಕೊಡ್ರಿ, ಮುಂದೆ ನಿಮ್ಮ ಮಾರ್ಗದರ್ಶನದಿಂದ ನಡಿತೇನೆ
ಹೆಂಡ್ರು ಮಕ್ಕಳು
ಎಲ್ಲಾರು ಅವರು.
ನಾನು.
ಕೈಯಲ್ಲಿ ಹಿಡ್ಕೊಂಡು ಮಾಡ್ಕೊಂಡು ಹೋಗಂಗೆ ಮಾಡ್ರಿ ಅವ್ರನ್ನ
ಇಲ್ಲಿ ಕೇಳ್ರಿ,
ಕೇಳ್ರಿ ಅಜ್ಜಾರು ಹೇಳ್ತಾರ, ತಂಗಿ ಕೇಳ.
ಆಶೀರ್ವಾದ.
ಹೆಂಡ್ರು ಮಕ್ಕಳು ಪರದೇಶಿ ಮಾಡೋದು ಬ್ಯಾಡಪ್ಪ.
ಬ್ಯಾಡ್ರಿ ಅಜ್ಜ, ಎಲ್ಲ ದೈವನೇ ಬೇಡ್ಕೊಂತೈತಿ.
ಬ್ಯಾಡ
ನಾನು ಎಂದು ಹುಟ್ಟಿ ಬಂದೀನಿ, ನಾ ಹೆಣ್ಣು ಮಕ್ಕಳ ತಂದೆ.
ಹ್ಞೂ ರೀ. ಐತ್ರಿ ಅಜ್ಜ, ಹೆಣ್ಮಕ್ಳ ತಂದೆ ಮತ್ತು ಅಗಲಸಕ್ಕೆ ಬರೋದಲ್ಲ.
ಅದು ಐತಿ.
ಹ್ಞೂ.
ಅದನ್ನು ಇವ ಈಗ ಏನು ನನ್ನ ಬೂದಿ ಮುಟ್ತಾನ ಅದರಂತೆ ನಡೆದ್ನಂದ್ರೆ ಎಲ್ಲ ಥರದಿಂದೂ ನಾನು ಅವಾಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ ರೀ. ಮಾಡಿರಿ ಅಜ್ಜ, ಅದು ಆಸ್ತಿ ಸಂಬಂಧ ಒಂದು ಏನಾಗೈತೆ ಅಂತ ಅದು ನೋಡಿ ತಗೊಡ್ರಿ.
ಮಾಡ್ತೇನೆ. ನಿಮ್ಮ ಮಾರ್ಗದರ್ಶನದಾಗ ಹೋಗ್ಕಂಡ್ರಿ.
ನಾ ಈಗ ಏನು ಹೇಳಕತ್ತೀನಿ
ನಿಮ್ಮ ಮ್ಯಾಲಿಂದ ಯಾವ್ದು ತಪ್ಪು ಮಾಡಂಗಿಲ್ಲ ರೀ.
ಹ್ಞೂ ರೀ ಅಜ್ಜ, ಅದನ್ನ ಹೇಳತ್ತೀನಿ.
ನಿಮ್ಮ ಮ್ಯಾಲಿಂದ ನಡ್ಕೊಂತ ಹೋಗ್ತೀನಿ. ನೀವು ಹೆಂಗೆ ಹೇಳ್ತೀರ ಹಂಗೆ ನಡ್ಕೊಂತೀವಿ.
ಭಾಳ ಬೇಕು.
ಹ್ಞೂ ರೀ.
ಎಲ್ಲಿಕಂದ್ರೆ ಏನೋ ಸೆಡ್ದ ಐಕಿ.
ಇಲ್ಲ ಇಲ್ಲ ರೀ, ನಡ್ಕೊಂತೇನೆ ರೀ.
ಇಲ್ಲಿ ಕೇಳ್ಪ.
ಹೇಳ್ರಿ ಅಜ್ಜ.
ಹೊಳ್ಳಿ ಇಲ್ಲ ನನ್ನ ವಚನ ಕೊಟ್ಟು ನನ್ನ ಬೂದಿ ಮುಟ್ಟಿ ಮತ್ತೆ ಅದಕ್ಕೆ ಕೈ ಹಾಕಿದ್ರೆ ಅದನ್ನು ಮಾಡಿದ 3 ದಿನಕ್ಕೆ ಅವು ಚಟ ಕಟ್ಟು.
ಹ್ಞೂ ರೀ. ಭಾಳ ದಿನ ಭಾಳದು. ನೋಡು, ಟೈಮಿಗೆ ಸಹಿತ ಹೇಳ್ತಾರೆ ಅವರು.
ಇಲ್ಲ ನೀವು ನಡ್ಕೊಂತೀನಿ, ನೀವು ಹೆಂಗೆ ಹೇಳ್ತೀರ ಹಂಗೆ ನಡ್ಕೊಂತೇನೆ.
ತಲೆಗೆ. ಆ ಹುಡುಗಿ ನೋಡ್ರೆ ಮಾಡೋದು.
ಕುಡಿದ ಬಂದದ್ದ ಹೊಳ್ಳಿ ಕುಡಿದು ಬಂದದ್ದ ಕರೆ ಆದ್ರೆ 3 ದಿನದಾಗ ಚಟ ಕಟ್ಟು.
ಇಲ್ಲ ಇಲ್ಲ ರೀ.
ಕೊಡು ಪ್ರಸಾದ್.
ಹ್ಞೂ ರೀ.
ಮುಟ್ಟಿನ ನೆನಪು ಬೂದಿ.
ಮುಟ್ಟಿದ್ರಿ.
ಇಲ್ರಿ, ಏನಿಲ್ಲ. ಈಗ ಮುಟ್ಟ.
ಅದೊಂದು ಸ್ವಲ್ಪ ಆಸ್ತಿದು ಒಂದು ಸ್ವಲ್ಪ.
ಎಲ್ಲದು ಬಂತ, ಎಲ್ಲದು
ಎಲ್ಲ ಬರ್ತಾಳ.
ನಾಳೆ ಅಮಾಸಿ ನಮ್ಮ ದರ್ಗಾ ಹತ್ತಿರ hebballi
ದರ್ಗಾ ನಾಳೆ ಅಮಾಸಿಗೆ ಬರ್ಬೇಕಲ್ಲೇ ಹೆಬ್ಬಳ್ಳಿಗೆ.
ಆಶೀರ್ವಾದ ಕಾಯಿ ತೊಗೊಂಬರ್ರಿ.
hebballi.
ಹಾಂ, ಅದು ಮಾಡ್ತಾರೆ.
ಅದು ಆಸ್ತಿ ಹೊಳ್ಳುವಂಗ ನಾ ಆಶೀರ್ವಾದ ಮಾಡ್ತೀನಿ. ಅದಕ್ಕೆ ಈಗ 4 ಮಂದಿ ನನ್ನ ದರ್ಗಾದಾಗ ಕುಂತು ನಿನಗೇನು ಹೇಳ್ಯಾರಮ್ಮ ಥರ ಮಾಡಿಸಿದ್ದದು
ಹೌದು.
ಹಾಂ,
ನನ್ನ ಬೂದಿ ಈಗ ಏನಂತ ಹೇಳಿ ಮುಟ್ಟಿ
40 ವರ್ಷ ಆತ್ರಿ, 1 ರೂಪಾಯಿ ಕೊಡುವಲ್ಲ ನನಗೆ ಅವ. ಎರಡು ಅಂಗಡಿ ಬಾಡಿಗೆ ತಿಂತಾನ, ಹೊಲದ ತಿಂತಾನ, ಎಲ್ಲ ತಿಂತಾನ ಅವನು.
ಈಗ ಏನು ಹೇಳ್ಯಾರ ಅಜ್ಜಾರ?
ನಿನ್ನ ಎಲ್ಲದು ಸರ್ವನಾಶ ಮಾಡ್ತಾನ.
1 ರೂಪಾಯಿ ಬಾಡಿಗೆ ಕೊಡಂಗಿಲ್ಲ ನಾವು.
ನಿಮ್ಮಲ್ಲಿ ಹೆಂಡ್ರು ಮಕ್ಕಳನ್ನು ನಿಪ್ಪತಿ ಮಾಡ್ತಾನ.
ಹಾಂ.
ನಿಮ್ಮ ಮೈಮ್ಯಾಗ ಏನು ಒಂದು ಅರಿಬಿ ಉಟ್ಟಿರಿ ತೊಟ್ಟಿರಿ ಅದ ಒಂದ ಉಳಿದು.
ಹಾಂ.
ಮತ್ತು ನನ್ನ ಬೂದಿ ನಂಬಿ ನೀನು ನಡ್ಕೊಂಡ್ರಿ
ಆಯ್ತು ರೀ, ನಿಂಗೆ ನಿಮ್ಮ ಮಾರ್ಗದರ್ಶನದಾಗ ಹೋಗ್ತಾನೆ ರೀ.
ಅದನ್ನು ನೋಡ್ರಿ.
ನಿನ್ನ ಸಾಲ ಬಿದ್ದಿರ್ಬೇಕು, ಹಂಗೆ ಮಾಡ್ತಾರೆ
ನೀವು ಹೆಂಗೆ ಹೇಳ್ತೀರಿ?
ನಾಳೆ ಅಮಾಸಿ ನನ್ನ ದರ್ಗಾ ಹತ್ತಿರಿ ಆಶೀರ್ವಾದ ಕಾಯ್ತಂದು ಕಟ್ರಿ.
ಅವರು.
ಅವನು ನಾವು ಹೇಳ್ದಂಗೆ ಕೇಳ್ಬೇಕ್ರಿ, ಹಂಗೆ ಮಾಡ್ರಿ ಅಜ್ಜಾರು.
ಹಂಗೆ ಆಗತ್ತಾ? ನೀ ಮನುಷ್ಯರೆಲ್ಲ ಅಜ್ಜನ ಮನುಷ್ಯರು ಮಾಡ್ಕೊಂಡು ಮಾಡ್ತಾರೆ.
ನನಗೆ ದುಡಿಮೆ ಮಾಡ್ರಿ ಮೊದಲ.
ಮೊದ್ಲಾಗ ಅಜ್ಜನ ನಡ್ಕೋಬೇಕು, ಇವ್ನ ಕಾಯ್ಕೆ ಬಿಡಬೇಕು.
ಹ್ಞೂ.
ಪ್ರಸಾದ್ ಕೊಟ್ಟು
ನೋಡಿ, ಭಾಳ ಹುಷಾರಿ. ನಿಮ್ಮ ಟೈಮಿಗೆ ಕೊಟ್ಬಿಟ್ರು ಅದನ್ನು ಉಳಿಸ್ಕೋಬೇಕಾದ್ರೆ ನೀವು ಭಾಳ ಉಳಿಸ್ಕೋಬೇಕು.
ತಗೊಂಡು
ಹೇಳ್ರಿ.
ಈ ಯಮುನೂರ ಒಬ್ಬ
ಹ್ಞೂ ರೀ ಅಜ್ಜ.
ಹೋಟೆಲ್ ಐತಂತಪ್ಪ.
ಹ್ಞೂ ರೀ.
ಮೊದಲ ಚಲೋ ಆಗ್ತಿತ್ತು,
ಹ್ಞೂ
ಈಗೇನೂ ಆಗುವಲ್ದ
ಹ್ಞೂ. ಕೊಡ್ರಿ ಲಕ್ಷ.
ಅಂತ ಬಂದಾನ.
ಹ್ಞೂ
ಹ್ಞೂ
ಇದು ಅಮಾಸಿ ನನ್ನ ದರ್ಗಾ ಹಾಕ್ತಾನು.
ಹ್ಞೂ ರೀ.
ಹ್ಞೂ
ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಕಟ್ಟನು.
ಹ್ಞೂ.
ಅಂಗಡಿ ಮನೆ ಬ್ಯಾರಿದ್ರೆ ಮನೆಗೊಂದು ಅಂಗಡಿಗೊಂದು
ಅಂಗಡಿ ಅಂಗಡಿ ಮನಿನೂ ಅಂಗಡಿ ಕೂಡ ಅದ್ರಾಗ ಐತ್ರಿ ಅಜ್ಜಾರ.
ಅಂಗಡಿಗೆ ಕಟ್ಟು.
ಹ್ಞೂ ಹ್ಞೂ ಹ್ಞೂ
ಅಂಗಡಿ ತೊಗೊಂಬರ್ರಿ, ಮನೆಗೆ ಒಂದು ತೊಗೊಂಬರ್ರಿ.
ಅಮಾಸಿ ಹತ್ತು
ಹ್ಞೂ.
ಅದು ಯಾಕೆ ನೋಡುವುದಿಲ್ಲ ನಾನು ನೋಡ್ತೀನಿ ಇವತ್ತ.
ಹ್ಞೂ ರೀ.
ನನ್ನ ಪ್ರಸಾದ
ಹ್ಞೂ ರೀ.
ಚಾಂಗದೇವ ಯಮನೂರು ರಾಜ ಬಕ್ಷನ ಪ್ರಸಾದ
ಹ್ಞೂ ರೀ.
ಎರಡೂ ಕೂಡಿಸಿ ತುಂಬಿಗೆ ಹೊಡೆದು ನೀರಾಗ
ಹ್ಞೂ ರೀ. ಹ್ಞೂ ರೀ.
ಹಾಕಿ ಬಲಕ್ ಮಾಡಿ ನಿನ್ನ ಅಂಗಡಿ ಹೊಡ್ಕೊ.
ಹ್ಞೂ ರೀ.
ಅಮಾಸಿಗೆ hebballi ದರ್ಗಕ್ಕೆ ಬಾ.
ಹ್ಞೂ ರೀ.
ಅರ್ಥ ಆಯ್ತರ?
ಹ್ಞೂ ರೀ.
ಪ್ರಸಾದ ಕೊಡು.
ಇಡಬೇಡ್ರಿ. ಹೇಳ್ರಿ ಅಜ್ಜ ಮುಂದೆ.
ರಮಣಿ,
ಹೇಳ್ರಿ ಅಜ್ಜ.
ಈ ಬಿಂಕದ ಕಟ್ಟೆಯಲ್ಲಿಂದ ದುಂದೂರ ಒಬ್ಬವ
ಹ್ಞೂ ರೀ ಅಜ್ಜ.
ಶಂಭೋ ರೆಡ್ಡಿ
ಹ್ಞೂ.
ಗೋವಿಂದ ರೆಡ್ಡಿ.
ಅವ ತೆರಿವಲ್ದು. ಮೊನ್ನೆ ಬೆಸ್ಟಾರ್ hebballi ಯಾಗ ಹೇಳಿನಿಲ್ಪ,
ಹ್ಞೂ ರೀ.
21 ದಿವಸ ಆಂಜನೇಯಾಗ ಮಾತಾಡ್ದ ಹೋಗು
ಹ್ಞೂ.
ಅಂತ ಹೇಳಿನಿಲ್ಲ.
ಹಾಂ, ಹೇಳಿರಿ.
ಅಂದಾರೆ ಅಜ್ಜಾರ.
ಹಾಂ, ಅಂದಾರಿ. ನಾ ಹೋಗ್ತೀನಿ ರೀ, ದಿನ ಹೊಂಟೀನಿ ರೀ.
ಆ ಥರ ಮಾಡ
ಹ್ಞೂ ರೀ.
ರಮಣಿ.
ಹೇಳ್ರಿ ಅಜ್ಜ.
ಒಂದು ಅರ್ಧಂಬರ್ಧ ಸಾಲ ಹೊರ್ಕೊಂತೀನಿ ಅಂದ್ರೆ ನಾ ಹೇಳ್ತೀನಿ ಇವತ್ತು.
ಹ್ಞೂ ರೀ.
ಹೇಳೇನ
ಅಂಜ ಅಂಜ.
ರಮಣಿ.
ಹೇಳ್ರಿ ಅಜ್ಜ. ಕಾಲ್ ಮಾಡ್ರಿ ಅಲ್ಲಿ.